ಹಲೋ ಎವ್ರಿವಾನ್, ಇವತ್ತು ರವೆ ಉಂಡೆ ಮಾಡಿದ್ದೆ. ಅದನ್ನು ಹೇಗೆ ಮಾಡಿದ್ದೆ ಅಂತ ಬನ್ನಿ ತೋರಿಸ್ತೀನಿ. 1 ಕಪ್ ರವೆ, 1 ಕಪ್ ಹಾಲು, 1 ಕಪ್ ಸಕ್ಕರೆ ಮತ್ತು 1 ಕಪ್ ಕೊಬ್ಬರಿ ತುರಿನ ತೊಗೊಂಡಿದ್ದೀನಿ. ಇನ್ನು ಗೋಡಂಬಿ, ದ್ರಾಕ್ಷಿ, ಒಂದೆರಡು ಬಾದಾಮಿನ ತೊಗೊಂಡಿದ್ದೀನಿ. ಮೊದಲಿಗೆ ಒಂದು ಪಾತ್ರೆನ ಇಟ್ಕೊಂಡು 3 ಸ್ಪೂನ್ ತುಪ್ಪ ಹಾಕ್ಕೊಂಡು ದ್ರಾಕ್ಷಿನ ಫ್ರೈ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಗೋಡಂಬಿನ ಫ್ರೈ ಮಾಡ್ಕೋತಾ ಇದ್ದೀನಿ. ಫ್ರೈ ಮಾಡಿಕೊಂಡು ಎತ್ತಿಟ್ಕೋತಾ ಇದ್ದೀನಿ. ಇನ್ನು ಅದೇ ಪಾತ್ರೆಗೆ 1 ಕಪ್ ರವೆನ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಡ್ತಾ ಇದ್ದೀನಿ. ಇನ್ನು ರವೆ ಗಮ್ ಅನ್ನೋ ಟೈಮಲ್ಲಿ 1 ಕಪ್ಪು ಕೊಬ್ಬರಿ ತುರಿನ ಸೇರಿಸ್ಕೊಂಡು ಅದನ್ನು ಕೂಡ ನೀಟಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಕೊಬ್ಬರಿ ತುರಿ ಮತ್ತು ರವೆ ನೀಟಾಗಿ ಹೊಂದ್ಕೋಬೇಕು. ಅದು ಹೊಂದ್ಕೊಂಡ್ಮೇಲೆ ಸಕ್ಕರೆನ ಸೇರಿಸ್ಕೊತಾ ಇದ್ದೀನಿ 1 ಕಪ್ಪು. ಅದನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಹುರಿದು ಎತ್ತಿಟ್ಕೊಂಡಿರುವಂಥ ಗೋಡಂಬಿ ದ್ರಾಕ್ಷಿನ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇನ್ನು ಹಾಲನ್ನ ನೋಡಿ ಹದವಾಗಿ ಹಾಕೋಬೇಕಾಗುತ್ತೆ, ಸ್ವಲ್ಪ ಸ್ವಲ್ಪನೇ. ಒಂದ್ಸರಿ ಕೈಯಲ್ಲಿ ಮಿಕ್ಸ್ ಮಾಡಿರೋ ಹಿಟ್ಟನ್ನು ಮುಟ್ಟಿ ನೋಡಿ, ಅದು ಉಂಡೆ ಕಟ್ಟೋ ಹದದಲ್ಲಿದ್ದರೆ ಹಾಲನ್ನ ಹಾಕೋಬೇಡಿ, ಸಾಕಾಗುತ್ತೆ. ಇನ್ನು ಈಸಿಯಾಗಿ ಉಂಡೆನ ಕಟ್ಬೋದು, ಯಾವುದೇ ರೀತಿ ಒಡೆಯೋದಿಲ್ಲ, ನೀಟಾಗಿ ಉಂಡೆಗಳಾಗ್ತವೆ. ಇದಾದಮೇಲೆ ತಿಂದು ಟೇಸ್ಟ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನನಗಂತೂ ನನ್ನ ಮಗ ಕೇಳಿದ್ದಕ್ಕೆ ಮಾಡಿಕೊಟ್ಟಿದ್ದಕ್ಕೆ ನನಗಂತೂ ಸಂತೃಪ್ತಿ ಅನ್ನಿಸ್ತು. ಯಾವುದೇ ತಾಯಿಗಾದರೂ ಮಕ್ಕಳಿಗೆ ಏನಾದ್ರು ಮಾಡಿಕೊಡ್ಬೇಕು ಅಂತ ಆಸೆ ಇರುತ್ತೆ ಅಲ್ವಾ? ಹಾಗಾಗಿ 5 ನಿಮಿಷಕ್ಕೆ ರೆಡಿ ಆಗಿಬಿಡುತ್ತೆ ಇದಂತೂ. ಜಾಸ್ತಿ ಟೈಮೇ ತೊಗೊಳೋದಿಲ್ಲ, ಕ್ವಿಕ್ಕಾಗಿ ಮಾಡ್ಬೋದು. ಖಂಡಿತ ಒಂದ್ಸರಿ ಟ್ರೈ ಮಾಡಿ.